Chincholi ತಾಲೂಕಿನ ಕಲ್ಲೂರು ರೋಡ್ ಗ್ರಾಮದ ಬಳಿ ಇರುವ ಚೆಟ್ಟಿನಾಡು ವಿದ್ಯಾಮಂದಿರದಲ್ಲಿ ಹತ್ತು ದಿನಗಳ ತರಬೇತಿ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಜರುಗಿತು. ಈ ಕಾರ್ಯಕ್ರಮವು ಚೆಟ್ಟಿನಾಡು ಸಿಮೆಂಟ್ ಕಂಪನಿಯ ಉದ್ಯೋಗಿಗಳು, ಕಾರ್ಮಿಕರು ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ವಿದ್ಯಾಮಂದಿರ ಶಾಲೆಯ ಪೋಷಕರಿಗೆ ಹಾಗೂ ಶಾಲೆಯ ಮಕ್ಕಳಿಗೆ ಕಲಿಕಾ ಕಾರ್ಯಕ್ರಮದ ಜಾಗೃತಿ ಮೂಡಿಸಲಾಯಿತು ಎಂದು ಚೆಟ್ಟಿನಾಡು ಸಿಮೆಂಟ್ ಕಂಪನಿಯ ಮಾನವ ಸಂಪನ್ಮೂಲ ಸಹಾಯಕ ಉಪಾಧ್ಯಕ್ಷರಾದ ಶೇಖ್ ಬಾಬು ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಿದ್ಯಾಲಯದ ಮಕ್ಕಳ ಪೋಷಕರು ಮಾತನಾಡಿ, ಚೆಟ್ಟಿನಾಡು ಸಿಮೆಂಟ್ ಕಂಪನಿಯವರು ಚೆಟ್ಟಿನಾಡು ವಿದ್ಯಾಮಂದಿರವನ್ನು ಆರಂಭ ಮಾಡಿದ್ದು ಬಹಳಷ್ಟು ಸಂತೋಷವಾಗುತ್ತಿದೆ. ಇಲ್ಲಿ ಉತ್ತಮವಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮತ್ತು ಹತ್ತು ದಿನದ ಈ ಶಿಬಿರವನ್ನು ಮಾಡಿ ಮಕ್ಕಳಿಗೆ ಮತ್ತು ನಮಗೆ ಬಹಳಷ್ಟು ವಿವಿಧ ಚಟುವಟಿಕೆಗಳ ಉತ್ತಮವಾಗಿ ಮಾಹಿತಿಯನ್ನು ನೀಡುತ್ತಿದ್ದಾರೆ ಎಂದು ಮಕ್ಕಳ ಪೋಷಕರು ಹೇಳಿದರು.
ನಮಗೊಂದು ಖುಷಿ ಸುದ್ದಿ ಸಿಕ್ತು, ಈ ಕಂಪ್ನಿ ಸ್ಕೂಲ್ ಶುರು ಆಗ್ತದ ಅಂತ ಹೇಳಿ. ಬಟ್ ಹೆಂಗ್ ಇರ್ತದ, ಏನ್ ಇರ್ತದ, ಎಲ್ಲ ಕ್ಯೂರಿಯಸ್ ಇರ್ತದ ಪೇರೆಂಟ್ಸಿಗೆ. ಅದ್ರ ಸಲುವಾಗಿ ಒಂದ್ ಟೆನ್ ಡೇಸ್ ಸೆಷನ್ಸ್ ಇಟ್ಟಿದ್ರಲ್ಲ, ಅದಕ್ಕೆ ನಾವು ಅಟೆಂಡ್ ಆದ್ವಿ. ಇಷ್ಟು ಖುಷಿ ಅನ್ನಿಸ್ತಾ ಆ ಸೆಷನ್ ಅಟೆಂಡ್ ಆಗಿ. ಎಲ್ಲ ಮಕ್ಕಳ ಬಗ್ಗೆ ಹೇಳ್ಕೊಡ್ತಾರ, ಪೇರೆಂಟ್ಸ್ ಹೆಂಗ್ ಪ್ರಿಪೇರ್ ಮಾಡ್ಬೇಕು ಮಕ್ಕಳಿಗೆ ಎಲ್ಲ ಒಳ್ಳೆ ರೀತಿಲಿಂದ ಹೇಳ್ಕೊಡ್ತಾರ. ಆಕ್ಟಿವಿಟೀಸ್ನು ಇಷ್ಟು ಚೆನ್ನಾಗಿ ಮಾಡಿಸ್ತಾರ, ಮಕ್ಕಳ ಡೆವಲಪ್ಮೆಂಟ್ ಫೋಕಸ್ ಮಾಡಿ. ಸ್ಕ್ರೀನ್ ಟೈಮ್ ಕಡಿಮೆ ಅದ ಮತ್ತು ಯೂಸ್ಫುಲ್ ಸ್ಕ್ರೀನ್ ಟೈಮ್ ಅದ. ಮತ್ತು ಆಕ್ಟಿವಿಟೀಸ್ನು ನಾವು ಮಾಡಿ ನಮಗೂ ಇಷ್ಟು ಖುಷಿ ಆಯ್ತು. ಮಕ್ಕಳ ಜೊತೆಗೆ ಮಕ್ಕಳು ಇಷ್ಟು ಖುಷಿ ಪಟ್ರು.
ಹ್ಮ್.
ಈ ಸ್ಕೂಲ್ ಬರೀ ಎಜುಕೇಶನ್ ಅಷ್ಟೇ ಅಲ್ಲ, ಮೆಂಟಲ್ ಹೆಲ್ತ್ ಡೆವಲಪ್ಮೆಂಟ್ ಸ್ಕಿಲ್ಸ್ ಮೇಲೂ ಫೋಕಸ್ ಮಾಡ್ತಾರ. ಸ್ಟಾಫ್ನು ಭಾಳ ಚೆನ್ನಾಗದ, ಸಪೋರ್ಟಿವ್ ಅದ ಮತ್ತು ಕೇರಿಂಗ್ ಅದ. ಎಲ್ಲರೂ ಭಾಳ ಕೋಆಪ್ರೇಟ್ ಮಾಡಿದ್ರು. ನಮಗೂ ಮಕ್ಕಳ ಜೊತೆ ಎಲ್ಲ ಮಾಡಿ ನಮ್ಮ ಸ್ಕೂಲ್ ಡೇಸು ನೆನಪಾಯ್ತು ಮತ್ತೊಂದು ಮೆಮೊರೇಬಲ್ ಲೈಫ್ ಟೈಮ್ ಮೆಮೊರಿ ಆಯ್ತು ನಮಗ.
ಎಷ್ಟು ದಿವ್ಸ ಟ್ರೈನಿಂಗ್ ಕೊಟ್ರಿ ಮೇಡಮ್ ಅವ್ರ ನಿಮ್ಗೆ?
ಹಾ, ಹತ್ತು ದಿನ ಕೊಟ್ಟಾರ.
ಎಷ್ಟು ದಿವ್ಸ ಟ್ರೈನಿಂಗ್ ಕೊಟ್ರಿ? ಹತ್ತು ದಿವ್ಸ ರೀ. ಹುಡುಗರ್ನು ನಿಮ್ಮ ಮಕ್ಕಳೆಲ್ಲ ಇದ್ದಾರೆ ಹತ್ತು ದಿವ್ಸ ಕಂಟಿನ್ಯೂ ರೀ?
ಹಾ, ಬ ಇದ್ದಾರೆ. ನಾವು ಟೆನ್ ಡೇಸ್ ಹತ್ತು ದಿನ ಇದ್ದ. ಇವನೇ ಖುಷಿಯಾಗಿ ನಡಿ ಸ್ಕೂಲಿಗೆ ನಡಿ ನಡಿ ಸ್ಕೂಲಿಗೆ ನಡಿ ಅಂತ ಖುಷಿಲಿಂದ ತಾನೇ ಬರ್ತಿದ್ದ. ಈಗ ನಾವು ನಮ್ಮ ಮಕ್ಳಿಗೆ ಕಳಿಸ್ಬೇಕಂದ್ರೆ ಕೇರ್ ಫ್ರೀ ಮತ್ತು ಟೆನ್ಷನ್ ಬಿಟ್ಟು ಖುಷಿಲಿಂದ ಕಳಿಸ್ಕೊಡ್ತೇವೆ. ಇಲ್ಲೆಲ್ಲ ಸ್ಟಾಫ್ ಚೆನ್ನಾಗಿ ನೋಡ್ಕೋತಾರೆ, ಚೆನ್ನಾಗಿ ನನ್ನ ಮಗು ಕಲೀತದ ಎಲ್ಲ ರೀತಿಲಿಂದ ಅಂತ ಹೇಳಿ ನಮಗೂ ಭಾಳ ಖುಷಿ ಅನ್ನಿಸ್ತು ಇಲ್ಲೆಲ್ಲ ಅಟೆಂಡ್ ಮಾಡಿ.
ಅಂದ್ರೆ ಚೆಟ್ಟಿನಾಡು ವಿದ್ಯಾಮಂದಿರ ಸ್ಕೂಲ್ ಬೆಸ್ಟ್ ಅದ್ರಿ ಆಡಳಿತ.
ಬೆಸ್ಟ್ ಅದ. ನಂದು ಡ್ರೀಮ್ ಸ್ಕೂಲ್ ಇದು. ನನ್ನ ಮಗನಿಗೆ ಇದೇ ಇಂಥದೇ ಸ್ಕೂಲಿಗೆ ಹಾಕ್ಬೇಕಂತ ಮಾಡಿದ್ದೆ, ಅದೇ ಥರ ಅದ.
ಹೆಂಗ ಅನಸ್ತ್ರಿ ನಿಮ್ಗೆ ಹತ್ತು ದಿವ್ಸ ಟ್ರೈನಿಂಗ್ ಕೊಟ್ರಲ್ಲ, ಹೆಂಗ ಅನಸ್ತ್ರಿ?
ಚಲೋ ಇತ್ತು ಟ್ರೈನಿಂಗ್. ಹತ್ತು ದಿವ್ಸ ಬಂದು ದಿನ ಒಂದೊಂದು ಚಟುವಟಿಕೆ ಹೇಳೋದು, ಅದು ಇದು ತೋರಿಸೋದು ಚಲೋ ಇತ್ತು ಬೆಸ್ಟ್.
ಹ್ಮ್.
ಕನ್ನಡದಾಗ ಹೇಳ್ತಾರೆ.
ಹ್ಮ್ ಎಲ್ಲ ಸರಿಯಾಗಿ ಶಿಬಿರ ಕೊಟ್ರಿ?
ಸರಿಯಾಗಿ ಸರಿಯಾಗಿ
ಹಾ, ಎಲ್ಲ ಕಲ್ಚರ್ ಹಿಂದಿಂದೆಲ್ಲ ಕಲ್ಚರ್ ಎಲ್ಲ ಹಾ ಹಾ.
ಸರಿಯಾಗಿ ಕಂಟಿನ್ಯೂ ಎಲ್ಲ ಮಾಡಿದ್ರು, ಚೆನ್ನಾಗಿತ್ತು.
अ, सर, ये हमारे चेट्टीनाड मैनेजमेंट एक दस दिन का वर्कशॉप रखा था, अ, जिससे बच्चों को और पेरेंट्स को दोनों को भी बहुत फ़ायदा हो गया सर।
हम्म।
अ, सभी ट्रेनिंग सेशन में क्या होता, बच्चों को सिखाया जाता, लेकिन ये ट्रेनिंग सेशन में पेरेंट्स को भी सिखाया गया। और वो जो टीचर थे, जो गीता मैडम थे, वो हाईली क्वालिफाइड थे और वो स्पेशली इन चीज़ों में ट्रेंड है, तो इससे बहुत फ़ायदा हो गया हम पेरेंट्स को भी, अपने बच्चों के साथ कैसा बिहेव करना।
हम्म।
और पेरेंट बच्चों क्या है, स्कूल से बहुत डरते थे, अगर इस तरह के वर्कशॉप वगैरह कंडक्ट करने से जो है बच्चे स्कूल की तरफ अट्रैक्ट होते हैं।
हम्म।
और मैं हमारे चेट्टीनाड मैनेजमेंट से रिक्वेस्ट करता हूँ कि वो ऐसे प्रोग्राम्स या फिर ऐसे वर्कशॉप और भी कंडक्ट करें।
अभी ज्यादा करो बोलते हैं ट्रेनिंग।
हाँ, और ज़्यादा करेंगे तो बच्चों के लिए भी फ़ायदा होगा और पेरेंट्स के लिए भी फ़ायदा होगा।
चेट्टीनाडु विद्या मंदिर स्कूल अच्छा है, ट्रेनिंग भी अच्छा दिया दस दिन।
अच्छा है सर, ट्रेनिंग तो बहुत अच्छा था सर।
ಈ ಕಾರ್ಯಕ್ರಮದಲ್ಲಿ ಚೆಟ್ಟಿನಾಡು ಸಿಮೆಂಟ್ ಕಂಪನಿಯ ಘಟಕದ ಮುಖ್ಯಸ್ಥರಾದ ಕೆ ಸಾಯಿ ಕುಮಾರ್, ಚೆಟ್ಟಿನಾಡು ವಿದ್ಯಾಮಂದಿರ ಶಿಬಿರದ ತರಬೇತುದಾರರಾದ ಗೀತಾ ಎಸ್, ಚೆಟ್ಟಿನಾಡು ಸಿಮೆಂಟ್ ಕಂಪನಿಯ ಸಿಬ್ಬಂದಿಗಳಾದ ಸಂದೀಪ್ ರೆಡ್ಡಿ, ಪ್ರಭಾಕರ್ ರೆಡ್ಡಿ ಸೇರಿದಂತೆ ಚೆಟ್ಟಿನಾಡು ಸಿಮೆಂಟ್ ಕಂಪನಿಯ ಸಿಬ್ಬಂದಿಗಳು ಮತ್ತು ವಿದ್ಯಾಮಂದಿರದ ಸಿಬ್ಬಂದಿಗಳು ಇದ್ದರು. Sanjeev Kumar Patil, on spot news, Chincholi. Kalaburagi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ up to fifty percent discount. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera men's avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.